ಯವ್ವ ಸಸಿ, ಯವ್ವ ಸಸಿ, ಬರ್ರಿ ಯವ್ವ, ಕೈಚೀಲ ವಜ್ಜಾಗೈತಿ. ಮನುಷ್ಯನ ಜನ್ಮಕ್ಕ ಯಾವ್ದು ಥಿರಾರ್ ಇಲ್ಲ ನೋಡು ಗಂಗವ್ವ. ಕರೆ ಹೇಳ್ದಿ ನೋಡಿ ಅಕ್ಕ. ಯವ್ವ, ಥಿರಾರ್ ಅನ್ನೋದು ಹಾಕೇ ಇಲ್ಲ ಬಿಡು. ಇಷ್ಟು ದಿನ ಬಿಸಿಲಿಗೆ ಎಂತ ತ್ರಾಸ ಆತಂದಿ. ಬಾರ್ಲ ಬಡಿಲಿ ಮದ್ವಿ ಮುಂಜಿ ಎಲ್ಲ ಬ್ಯಾಸ್ಗ್ಯಾಗ ಇಟ್ಕೊಂತಾವ ಯವ್ವ. ಹಾ, ಮಳೆಗಾಲದಾಗ ಮಾಡಾಕ ಧಾಡೆನ? ಅರನಲೆ ಗಂಗವ್ವ, ಇದನ್ನ ಬ್ಯಾಸ್ಗ್ಯಾಗ ಮಾಡೋ ಪದ್ಧತಿ ತೆಗಿಬೇಕ ಯವ್ವ. ಮದ್ವಿ ಮುಂಜಿನ ಹಾ ಮಳೆಗಾಲದಾಗ ಚಳಿಗಾಲದಾಗ ಇಟ್ಕೋಬೇಕ. ತಣ್ಣಗೊಟ್ ನಿರಂಬಳ ಹೋಗಿ ಹೊಟ್ಟಿಗೆ ಕೂಳ್ ಹೊಕ್ಕತಿ. ಈ ನಮ್ನಿ ಬಿಸಿಲಿದ್ರೆ ಅಕ್ಕ ಯಾರ ಹೊಕ್ಕಾರ ಲಗ್ನ ನಿಬ್ಣ ಮಾಡಾಕ? ಅಲ್ಲ ಅಕ್ಕ, ಇಟ್ಟೋತನ ಆತು ಒಬ್ಬಕಿನ ಕಾಣುವಲ್ರಲ್ಲ ನಿನ್ ಸಸ್ತ್ಯಾರ. ಅಲ್ಲ ಗಂಗವ್ವ, ಟೈಮ್ ಟೇಬಲ್ ಮೇಲೆ ಕೆಲಸ ಅವ್ರು. ಟೈಮ್ ಟೇಬಲ್ ಸಾಲ ಎಲ್ಲಿ ಬೀದು ಟೈಮ್ ಸೀರೆ ಕೆಲಸ ಮಾಡಾಕ. ಹೊಸರು ಗನ ಬಿಡಾಡ್ಯಾರದಾರ ಯವ್ವ, ಏನ್ ಮಾಡೋದು? ಯವ್ವ ಸಸಿ, ಅಲ್ಲ ಯಕ್ಕ, ಇಟ್ಟು ಬಾಯ್ ಮಾಡಿ ಮಾತಾಡ್ತೇವಿ, ಒದರ್ತೇವಿ, ಒಬ್ಬಕಿನೂ ಬರವಲ್ರು. ಅಲ್ಲ, ಯಾವನಾರ ಕಳ್ಳ ಬಂದು ಏನಾರ ತಗೊಂಡ್ ಹೋದ್ರೆ ಏನ್ ಗುರ್ತಕತಿ ಇವ್ರಿಗೆ? ಇವ್ ಸಸ್ತ್ಯಾರಿಗೆ ಜವಾಬ್ದಾರಿ ಇಲ್ಲ ಗಂಗವ್ವ, ಇವ್ ಹಾಳಾಗ್ ಹೋಗ್ಲಿ. ಇದೆಲ್ಲ ಹೋಗೈತ್ ನೋಡಿದ್ ನನ್ನ ಗಂಡ ಭಂಡ. ಬರೇ ಉಣ್ಣಾಕಟ ಮನಿಗ್ ಬರೋದ್ ನೋಡುವ, ಉಂಡು ಗುಡಿ ಅಂಗಳದ ಮಕ್ಕೊಂಡ್ಬಿಡೋದು. ಸಯ್ಯ ಸೈ ಬಿಡುವ ನಿನ್ ಗಂಡ ಎಕ್ಕ. ಹಾ, ಅಗದಿ ಮತ್ತೆ 5 ಮಂದಿ ಗಂಡ ಮಕ್ಳು ಹಿಡ್ದನ, ಮಕ್ಕಳ ಕೊಲ್ ನನ್ವ ಗುಡಿ ಅಂಗಳ ಹಿಡದು. ಯಾರದಿರ್ಲೆ ಒಳಗ? ಅಲ್ಲ, ನಮ್ಮ ಅತ್ತಿ ಆಗ್ಲಿ ಬಂದ ಬಿಟ್ಟ 2 ದಿನ ಇದ್ದೆ. ಚಲೋ ಆತ್ ನೋಡು, ಮುಂಜಾನೆ ಬಸ್ಸಿಗೆ ನಮ್ಮ ಅವುಗಳನ್ನ ಊರಿಗೆ ಕಳ್ಸಿದ್ವಿ. ಇಲ್ಲಾರ ಇವ್ರ 2 ಮಂದಿ ಕೈಯಾಗ ಅಲ ಅಲ ಅಂತಿದ್ವು. ಸಸಿ, ಏನ ಮನಸ್ನ್ಯಾಗ ಬೈದಂಗಾತಲ್ವಿ? ಅತ್ತಿಯರ ನಮ್ಮ ಮನಸ್ನ್ಯಾಗ ಒಂದು ಹೊರಗೊಂದು ಗೊತ್ತಿಲ್ರಿಪ್ಪ. ಹಂಗ ಬೈಬೇಕನ್ಸಿದ್ರ ಮನಸ್ನ್ಯಾಗ ಯಾಕೆ ಬೈತೇವಿ? ಇದ್ರ ಇದ್ರ ಬೈತೇವಿ. ಗಂಗು ನೋಡಿದೆ ಆಕಿನ ಊರ್ ಬಿಂಜಾಲಿನ? ನೋಡಿದೆ ಆಕಿನ ಎದುರಿಗೆ ಬೈತೇನೆ ಅಂತಾಳ ಮೂಳಿ. ಹೌದು, ನಿಮ್ಮ ಮಾವೆಲ್ಲೋಗ್ಯಾನ? ಅತ್ತಿಯರ, ನೀವ್ ಎಂದ್ ಊರ್ಗ್ ಹೋದ್ರಿಲ್ಲ ಅಂದ ಹೊಲ್ದಾಗ ಕಣದಾಗ ಜ್ವಾಳ ಬಿದ್ದಾವ ಯವ್ವ, ಕಾಯ್ತೇನೆ ಅಂತ ಹೋದವರು ಇಂದಿಗೆ ಮನೆಗೆ ಬಂದಿಲ್ಲ. 6 ದಿನ ಆತು ಮನೆಗೆ ಬಂದಿಲ್ಲ. ಯಕ್ಕ ನೋಡು, ನಿನ್ನ ಗಂಡಂದು ಎಷ್ಟಿರ್ಬೇಕ? 6 ದಿನಗಟ್ಲೆ ಮನಿ ಬಿಟ್ಟು ಎಲ್ಲಿದ್ದಾನಂತ. ಅಯ್ಯ, ಹೇಳಿದ್ನಲ್ರಿ ಅತ್ತಿಯರ, ಹೊಲ್ದಾಗ ಕಣದಾಗ ಅದಾರ. ಅವಂದು ಹೊಲ ಕಾಯೋದು, ಕಣ ಕಾಯೋದು, ಜ್ವಾಳ ಕಾಯೋದು ಗೊತ್ತೈತಿ ಬೇ ನನಗ. ಹಳೆ ಚಾಳಿ ಬಿಡವಲ್ಲ. ಅಲ್ಲ ಯಕ್ಕ, ಒಟ್ಟು ಗಂಡನ್ನ ಬಿಗಿ ಬಂದೋಬಸ್ತ್ ಮಾಡಿ ಇಟ್ಕೋಬೇಕು. ಅಲ್ಲ, ಹರೇದರ ಹೆಂಡತಿ ಮಾತು ಕೇಳೋದ್ರಿ ಗಂಡುಗಳು. ಇವ್ ನೋಡ ಯವ್ವ, ಮುಪ್ಪಾನ್ ಮುದುಕ್ಯಾರಾಗಿ ಈಗ ಗಂಡನ್ನ ಬಿಸ್ತಿ ಮಾಡಿ ಹೊದ್ದ ಬಸ್ನಾಗ ಇಟ್ಕೊಳಕ್ ಹೊಂಟಾರ. ಗಂಗಾವತಿಯರ, ಬರೇ ದೊಡ್ಡ ಮಾವರಷ್ಟ ಹೋಗಿಲ್ರಿ, ಗಂಗೈ ಮಾವರು ಅವ್ರ ಕೂಟ ಹೋಗ್ಯಾರ್ರಿ. ಹ್ಞೂ ಅತ್ತಿಯರ, ಹೋಗೇ 7 ದಿನ ಆತ್ರಿ ಇವತ್ತಿಗೆ. ನೋಡ್ರಿ ಇವ್ನ ಎರಡು ಮಂದಿ ಸ್ವಸ್ತ್ಯಾರ ಮುಂದೆ ಎಟ್ಟ ಸೈಬೆ ನಮಗ ವಯಸ್ಸು ಹೋಗಿಂದ ಹೆಚ್ಚಾಗೈತಿ ಅವಕ್ಕ. ಯವ್ವ ಸಸಿ, ಒಟ್ಟು ಚಾ ಮಾಡ್ಕೊಂಬಾರ ಯವ್ವ, ಸಕ್ರಿ ಜಗ್ಗೊಟ್ಟು ಹಾಕಿ. ಯಾಕ್ರಿ ಅತ್ತೀರ, ಮೈಯಾಗೇನ್ರ ಶುಗರ್ ಕಡಿಮೆ ಆಗೈತನ್ರಿ? ಇಲ್ಲ ಯವ್ವ ಸಸಿ, ಈ ಸಾಕಿಂಗ ನ್ಯೂಸ್ ಕೇಳಿ ಕೈಕಾಲು ತರ ತರ ಅನ್ನಕತ್ತಾವೆ. ಒಟ್ಟು ಸಕ್ರಿ ಮುಂದೆ ಚಾ ಕುಡಿದ್ನಿ ಅಂದ್ರ ಕೈಕಾಲಾಗ ಒಟ್ಟು ಶಕ್ತಿ ಬಂದಂಗ ಆಕತಿ. ಯವ್ವ ಸಸಿ, ನೀರ ತುಸು ಹಾಕ, ಹಾಲು ಸಕ್ರಿ ಮಾತ್ರ ಜಗ್ಗೊಟ್ ಹಾಕ. ಆತ್ರಿ ಅಕ್ಕ.
ಅಯ್ಯೋ ಅಯ್ಯೋ, ನಮ್ಮ ಅತ್ಯಾರ ಆಗ್ಲೇ ಬಂದ ಬಿಟ್ರಲ್ಲ ಎರಡು ಮಂದಿ. ಅಲ್ಲ, ಹೊಸ ಪಿಕ್ಚರ್ ಬಂದತಿ, ಟಿಕೆಟ್ ತೆಗ್ದಾಕ ಹೇಳಿ ಬಂದಿದ್ನಲ್ಲ ಯವ್ವ. ಇವ್ರು ಇವತ್ತೊಂದು ನಾ ಬಿಟ್ಟು ನಾ ಬರ್ಬಾರ್ದನ? ಹೋತಯ್ಯ, ನಾ ಹುಡುಗ ಓಡಿ ಹೋಗಿ ರೊಕ್ಕ ಹೊಳ್ಳಿಸ್ಕೊಂಡ್ ಬರ್ತಾನೆ. ಹಲೋ, ನಿಮ್ ಹೋಟೆಲ್ನಾಗ ಸ್ಪೆಷಲ್ ಏನೈತಿ ಇವತ್ತ? ನಮ್ಮ ಹೋಟೆಲ್ನಾಗ ನೋಡ್ರಿ ಮೇಡಮ್, ಇವತ್ತ ಇವದೋಪು ಸ್ಪೆಷಲ್ ಐತ್ರಿ. ಇವತ್ತೋಪ್ರೆ? ಹ್ಞೂ ರೀ ಮೇಡಮ್, ಇನ್ನೊಂದ್ ನಾಲ್ಕ ಪ್ಲೇಟ್ ಐತ್ ನೋಡ್ರಿ. ಜಲ್ದಿ ಯಾರು ಆರ್ಡರ್ ಮಾಡ್ತೀರಿ ಅವ್ರಿಗೆ ಸಿಗ್ತತಿ. ಅದ್ರಾಗ ಏನೇನ್ ಕೊಡ್ತೀರಿ? ಇವದೋಪು ಅಂದ್ರೆ ಮೊದ್ಲು ಅದ್ರ ಬಗ್ಗೆ ತಿಳ್ಕೊರಿ ಮೇಡಮ್. ಇಡ್ಲಿ, ವಡಾ, ದೋಸೆ, ಪೂರಿ, ಉಪ್ಪಿಟ್ಟು ಇವೆಲ್ಲಾನು ಮಾಡಿ ಮಿಕ್ಸ್ ಮಾಡ್ತೇವ್ರಿ ಮೇಡಮ್. ಆಮೇಲೆ ಮೇಡಮ್, ಗ್ರೀನ್ ಗಾರ್ನಿಷ್ಗಾಗಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕ್ತೇವ್ರಿ. ಹೌದಾ? ಅದ್ರ ಕುಟಾಗ ಮೇಡಮ್ ಒಂದ್ ಭಾಜಿ ಕೊಡ್ತೇವ್ರಿ. ಅದ್ರಾಗ ಚಟ್ನಿ, ಇಡ್ಲಿ ಸಾಂಬಾರು, ಪುರಿ ಜೊತೆ ಮಾಡು ಪಲ್ಲೆ, ಇವೆಲ್ಲ ಮೂರನ್ನು ಮಿಕ್ಸ್ ಮಾಡಿ ಸ್ವಲ್ಪ ಮ್ಯಾಲ ಇನ್ನೊಡ್ ತಡ್ಕ ಹೊಡೆದ ಅದನ್ನಾರ ಕೊಡ್ತೇವ್ರಿ. ಅದಂತ್ರು A1 ಇರ್ತೈತ್ ನೋಡ್ರಿ ಮೇಡಮ್. ಹೌದಾ? ನಮ್ಮ ಹೋಟೆಲಿನ ಸ್ಪೆಷಲ್ ರೀ ಮೇಡಮ್. ನಿಮ್ಮ ಊರಾನರು ಏನಿಲ್ಲ ಅಂದ್ರು ಒಂದ್ 15-20 ಮಂದಿ ಆರ್ಡರ್ ಮಾಡ್ತಾರ ನೋಡ್ರಿ. ಹೌದಾ? ಹೆಂಗ್ ಪ್ಲೇಟ್ ರೀ ಅದ? ಏ ಬಾಳ ಇಲ್ರಿ, 10 ರೂಪಾಯಿ ಪ್ಲೇಟ್. ಏನು, ಬರೀ 10 ರೂಪಾಯ? ಹ್ಞೂನ್ರಿ. ಅಲ್ರಿ, 10 ರೂಪಾಯಿಗೆ ಏನ್ ಬರ್ತೈತ್ರಿ? ಅಷ್ಟು ಸಸ್ತ ಯಾಕ? ಈಕಿದೊಂದ್ ದೊಡ್ಡ ತೆಲ್ವೆ ನೀವು. ಅಲ್ಲ, ಮುಸ್ರಿಗೆ ಹೋಗೋದನ್ನ ಸುಮ್ಮನೆ 10 ರೂಪಾಯಿಗೆ ಮಾರಾಕತ್ತೀವಿ, ಅದ್ರಾಗ ಏನ್ ಉಳಿತೈತಂತ? ಅಲ್ಲ, ಗಟ್ರಕ್ ಚಲೋ ಬದ್ಲಿ 10 ರೂಪಾಯಿ ಬರ್ತೈತಿಲ್ಲ. ಚಕ್ಕ ನಿನ್ನ ಸೊಸಿ ಏನು ಯಾವತ್ತ ಅದು ಫೋನ್ಯಾಗ ನಿಂತಾಳ, ನಮ್ಮನ್ನ ನೋಡವಲ್ಲ. ಏನ್ ಮಾಡೋದ್ ಬಿಡ್ಲೆ ಗಂಗವ್ವ, ಎಲ್ಲಾರು ಫೋನ್ಯಾಗ ಹೊಕ್ಕೊಂಡ್ ಕುಂತ ಬಿಡ್ತಾರ. ಮೇಡಮ್, ನಮ್ಮ ಹೋಟೆಲ್ನಾಗ ನೋಡ್ರಿ ಎಲ್ಲ ದುಬಾರಿ ಐತ್ರಿ ರೇಟ್. ಇದ್ರದೊಂದು ರೇಟ್ ಕಡಿಮೆ ಇಟ್ಟೇವ್ರಿ ಮೇಡಮ್. ಇದು ನಮ್ಮ ಹೋಟೆಲಿನ ಸ್ಪೆಷಲ್ ರೀ, ಇದು ಅಗದಿ. ಹಂಗಾರ ನಮಗೊಂದ್ 5 ಪ್ಲೇಟ್ ಪಾರ್ಸಲ್ ಮಾಡ್ಬಿಡ್ರಿ. ಹೌದೇನ್ರಿ ಮೇಡಮ್? ನಾ ಬೇಕಂದ್ರೆ ಇನ್ನೂ ಒಂದ್ ಪ್ಲೇಟ್ ನಿಮಗೆ ಫ್ರೀ ಕೊಡ್ತೇನಿ. ಹೌದಾ? ಆದ್ರೇನ್ರಿ, ನಿಮ್ಮೂರು ಬಹಳ ದೂರ ಆಕೇತ್ರಿ. ಒಂದ್ 50 ರೂಪಾಯಿ ಪೆಟ್ರೋಲ್ ಹೋಗೇ ಹೋಕೇತಿ. 50 ರೂಪಾಯಿ ಪೆಟ್ರೋಲ? ಹ್ಞೂ ರೀ ಮೇಡಮ್, ಹೋಮ್ ಡೆಲಿವರಿ ಅಂದ್ರ ಅಷ್ಟು ಚಾರ್ಜ್ ಇದ್ದೇ ಇರ್ತೈತ್ರಿ. ಆತ್ ತಗೋರಿ, ಕಳ್ಸ್ರಿ. ಅಕ್ಕವ, ಹಾ ಅತ್ತೀರಿ ಎರಡು ಮಂದಿ ಬಂದಾರ. ಯಾಕೆ ವಾಸಸಿ ಫೋನು ಬಂದಾತ? ಹ್ಞೂ ರೀ ಅತ್ತೀರ, ಬಂದಾತ್ರಿ. ಆರ್ಡರ್ ಬಾ ಜೋರ ಇತ್ತನ. ಹೇ ಇಲ್ಲಿ ಹೋಗ್ರಿ ಅತ್ತೀರ, ಒಬ್ಬಾಕಿ ಹೋಟೆಲ್ನಾಕಿ ಫೋನ್ ಹಚ್ಚಿದ್ಲರಿ, ತಲೆ ತಿನ್ನಾಕತ್ ಬಿಟ್ಟಾಳ. ನಮ್ಮ ಹೋಟೆಲ್ನಾಗ ಅದೈತ್ರಿ, ಇದೈತ್ರಿ, ಬಿಸಿದೈತ್ರಿ, ಮೆತ್ತಗೈತ್ರಿ, ಬಾ ಚೀಪ್ ಐತ್ರಿ ಅಂತ ಹೇಳಿ. ಅದಕ್ಕ ನಮಗೇನ್ ಬೇಡವಾ, ಮನ್ಯಾಗ ರೊಟ್ಟಿ ಪಲ್ಯ ಮಾಡೇವಿ ಅಂತ ಹೇಳಾಕ್ ಕುಂತಿದ್ದೆ. ರೊಟ್ಟಿ ಪಲ್ಯ ಮಾಡೇವಂದ್ರ ಏನಂದ್ಲ? ಮತ್ತೇನಂತಾಳ್ರಿ ಅತ್ತೀರ, ಫೋನ ಕಟ್ ಮಾಡಿದ್ಲರಿ. ಹೌದು, ಇಂಥವೆಲ್ಲ ಆರ್ಡರ್ ಮಾಡಿದ್ರ ಮನೆಗೆ ಬರ್ತತೆ? ಹ್ಞೂನ್ರಿ ಅತ್ತಿಯರ. ಅಲ್ಲ, ಕಾಣದ್ ಕಣ್ಣ ಯಾರ ಅರ್ಧ ಮರ್ಧ ತಿಂದು ಬಿಟ್ಟು ಹೋಗಿರ್ತಾರಲ್ಲ, ಅದನ್ನೆಲ್ಲ ಇವಕ್ಕ ಪಾರ್ಸಲ್ ಮಾಡಿ ಕೊಟ್ರೆ ಏನ್ ಗುರ್ತಾಕೈತ್ಲೆ ಗಂಗು? ಹ್ಞೂ ಅಕ್ಕ, ಇವ್ ಹುಚ್ಚರ್ಗತ್ಲೆ ಮನ್ಯಾಗ ಕುಂತು ಆರ್ಡರ್ ಮಾಡಿ ಮಾಡಿ ಮಂದಿ ಅಂತೆಲ್ಲ ತಿನ್ನದವ. ಅಯ್ಯೋ, ಆರ್ಡರ್ ಮಾಡಿಬಿಟ್ಟೇನಿ, ಸುಮ್ಮನೆ ಕ್ಯಾನ್ಸಲ್ ಮಾಡ್ತಾನೆ ಅದನ್ನ. ಹಲೋ ರೀ ಮೇಡಮ್, ನಮ್ದು ಆರ್ಡರ್ ಕ್ಯಾನ್ಸಲ್ ಮಾಡ್ರಿ. ಅಯ್ಯೋ ಮೇಡಮ್, ನಾವ್ ಆಗ್ಲಿ ಪಾರ್ಸಲ್ ಮಾಡಿದೀವಿ ಮೇಡಮ್, ನಾವ್ ಮನ್ಯಾಗಿಲ್ಲ, ಈಗ ಹೊಂಟೇವಿ ಹೊರಗ. ಏ ಹಂಗ್ ಮಾಡ್ಬೇಡ್ರಿ ಮೇಡಮ್, ಇಲ್ಲ ನೋಡ್ರಿ, ಬೇಕಂದ್ರೆ ಇನ್ನೂ ಒಂದ್ ಪ್ಲೇಟ್ ಎಕ್ಸ್ಟ್ರಾ ಕಟ್ತಾನೆ, ಆದ್ರೆ ಮಾತ್ರ ಆರ್ಡರ್ ಕ್ಯಾನ್ಸಲ್ ಮಾಡ್ಬೇಡ್ರಿ. ಏನ್ ಮಾಡ್ಲಿ ರೀ, ನನಗೂ ಬಾಯಾಗ ನೀರ್ ಬರಾಕತ್ತತ್ ನೆನಸ್ಕೊಂಡ್ರ. ನಾ ಈಗ ನಿಮ್ಮ ಪಾರ್ಸಲ್ ತಗೊಳ್ಳೋ ಪರಿಸ್ಥಿತಿ ಒಳಗ್ ಉಳ್ದಿಲ್ಲ ಮೇಡಮ್. ಇನ್ನೂ ಬೇಕಾದ್ರೆ 10 ರೂಪಾಯಿ ಕಡಿಮೆ ಮಾಡ್ತೇನ್ರಿ, ನೀವು ಫ್ರೀ ಕೊಟ್ರು ತಗೊಳ್ಳೋ ಇದ್ರಾಗ ನಾ ಇಲ್ರಿ ಈಗ. ಆತ್ ತಗೋರಿ, ಇಡ್ರಿ ಫೋನ್. ಥೂ, ನಮ್ಮ ಹಣೆ ಬರಕಲ್ ಹತ್ರಿ, ಎಂತ ಅವಕಾಶ ಇತ್ತು. 10 ರೂಪಾಯಿ ಕಡಿಮೆ ಕೊಡು ಅಂತಾಳ, 2-3 ಪ್ಲೇಟ್ ಎಕ್ಸ್ಟ್ರಾ ಕೊಡ್ತೇನೆ ಅಂತಾಳ.
ಇವು ಬರೋದ್ ಬಂದು ನಾಳೆ ಬರ್ಬಾರ್ದ ಎರಡು. ನಂದ್ ಹಿತ್ತಲಾಗ ಒಟ್ಟು ಹಾರೆ ಐತ್ರೆ ಹೊಕ್ಕನಿ. ಅಕ್ಕ, ಹೋದ್ಸರಿ ತವ್ರ ಮನೆಗೆ ಹೋಗಿದ್ನಿಲ್ಲ, ನನ್ನ ಗಂಡ ನನ್ನ ಹುಬ್ಬಳ್ಳಿ ಅಡ್ಡಾಡಕ್ ಕರ್ಕೊಂಡು ಹೋಗಿದ್ನ. ಹೌದನ? ಹ್ಞೂ ಅಕ್ಕ, ದೊಡ್ಡ ಗ್ಲಾಸ್ನ್ಯಾಗ ಗಡಬಡ ಐಸ್ ಅಂತ ಅದನ್ನ ಕೊಡ್ಸಿದ್ನ ಯವ್ವ ತಿನ್ನಾಕ. ಯವ್ವ ಎಂತ ಐಸ್ ಇತ್ತಂದಿ ಅದು? ಒಂದ ಐಸ್ ತಿನ್ನದ್ರಾಗ ಒದ್ದಾಡಿದ್ನಿ. ಒಬ್ಬಾಕಿ ತಿಂದೇನ್ಲೆ? ನಿನ್ ಗಂಡ ಕೊಟ್ಟು ತಿನ್ನಿಸ್ಬೇಕಾ? ತಿನ್ಸಾಕತ್ರ ತಿಂದೇ ಇಲ್ಲ ಯಕ್ಕ. ನಾವಲ್ ತಗೋ ನೀನ ತಿನ್ನ ಐಸ್ ಅಂದ. ಹಾ, ಇವ್ಕರ್ದೇನ್ ಹೇಳಿ ಗಂಡಗಳದು ಬರೀ ಐಸ್ ತಿನ್ನಿಸಿ ನೈಸ್ ಮಾಡಿ ರೊಕ್ಕ ಕೊಡು ಅಂದ್ರ ಹನುಮಪ್ಪನಾಗ ಮಕ ಮಾಡ್ಕೊಂಡ್ ಕುಂದಿರ್ತಾವ. ಅಕ್ಕ, ಸಣ್ಣ ಸಸ್ತ್ಯಾರ ಬಿಂಜಾಳರಿ ಯಾಡು ಅಂಟುಕೊಂಡ ಇರ್ತಾವ ನೋಡು. ಅಷ್ಟೇ ಅಲ್ಲಲೇ ಗಂಗವ್ವ, ಯಾಡು ಗನ ಮೂಬೇರ್ಕೆದಾವ. ಅಕ್ಕವ್ವ, ಮನ್ಯಾಗ ನಮ್ಮತ್ತಿಲ್ಲ, ಆರಾಮ್ ಶಾಂತ ಐತ್ ನೋಡು ಆ ಮನಿ. ಹೂನ ಯವ್ವ, ನಮ್ಮ ಅತ್ತಿ ಒತ್ತಟ್ಟು ಹೋಗ್ಲಿ, ಅದನ್ನ ನೋಡಿ ಆ ಮೆಂಟಲ್ ಗಂಗವನ್ನ. ಯವ್ವ, ಅದ್ರ ಕಾಟ ಸಾಕ್ ಸಾಕಾಗಿ ಹೋಗಿತ್ ನೋಡು. ಅಕ್ಕವ್ವ, ಒಂದ್ ರೀಲ್ಸ್ ಮಾಡು ನಾನು. ನಡಿ ಜಮಾಯಿಸ. ನಮ್ಮ ಸಂಸಾರ ಆನಂದ ಸಾಗರ, ಅತ್ತೆ ಇಲ್ಲದ ಮನೆಯಲ್ಲಿ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಅತ್ತೆ ಇಲ್ಲದ ಮನೆಯಲ್ಲಿ ಮಾವನು ಹೋಗ್ಯಾನ. ನಮ್ಮ ಸಂಸಾರ ಆನಂದ ಸಾಗರ, ಅತ್ತೆ ಇಲ್ಲ ಅನ್ನೋ ವಿಷಯ ನಮಗಾಧಾರ. ನಮ್ಮ ಸಂಸಾರ ಆನಂದ ಸಾಗರ. Song change. ನೋಡ್ಲೇ ಗಂಗಿ, ಮಾತಿಗೆ ಮಂತಿದ್ದಿ. ಬಂಗಾರದಂತ ಸಸ್ತ್ಯಾರ, ಬಂಗಾರದಂತ ಸಸ್ತ್ಯಾರ. ನೋಡ್ಲೇ ಇವ್ರ ಬಂಡವಾಳ. ನೋಡಾಕತ್ತೇನೆ ಅಕ್ಕ. ಹಿರಿಯರ್ ಇಲ್ಲದ ಮನಿ ಅಲ್ಲಂತ, ಗುರು ಇಲ್ಲದ ಮಠ ಇಲ್ಲಂತ. ನೋಡಿ ಇವ್ರ ಮಂಗ್ಯಾನ ಕುಣಿತ ಹೊಡಿಬಿಟ್ಟ್ಯಾರ. ನೆಟ್ಟಗ ಅಡಿಗೆ ಮಾಡೋದು ಗೊತ್ತಿಲ್ಲ, ಎಟ್ಟ ಚಂದ ಕುಣ್ಯಾಕತ್ತಾರ ನೋಡು ತಕ್ಕ ತಾಯಿ ಹಿತ್ತಲಕ್ಕ. ಅಕ್ಕ, ತಂಗಿ, ಮತ್ತೆ ಗರ ಬಡ್ದಾರಂಗ್ ನಿಂತಿರಿ? ಸಾಂಗ್ ಚೇಂಜ್ ಅಂದ್ರಲ್ಲ, ಮತ್ತೆ ಕುಣಿಯೋದ್ ನಿಲ್ಸಿರಿ? ಬುತ್ತಿ ತಗೊಂಡ ಹೋಗುತ್ತೀನಿ ಹೊಲಕ, ನಾ ಬರತೀನಿ ಹೊತ್ತ ಮುಳಗುದುಕ. ಕೆರಿ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದು ನಿಂತವು ಬಿಳಿ ಜೋಳದ ನೇಲ. ತೆನೆಗಳು ತೆನೆಗಳು ಮುತ್ತಿನ ಗೊಂಚಲ, ನಾ ಬರತೀನಿ ಹೊತ್ತ ಮುಳಗುದುಕ. ಬುತ್ತಿ ತಗೊಂಡ ಬುತ್ತಿ ತಗೊಂಡ ಹೋಗುತ್ತೀನಿ ಹೊಲಕ, ನಾ ಬರತೀನಿ ಹೊತ್ತ ಮುಳಗುದುಕ. ಕೆರಿ ದಂಡಿ ಮ್ಯಾಗ ನಮ್ಮ ಹೊಲ, ಬೆಳೆದು ನಿಂತವು ಬಿಳಿ ಜೋಳದ ನೇಲ. ತೆನೆಗಳು ಮುತ್ತಿನ ಗೊಂಚಲ, ಮುತ್ತಿನ ಗೊಂಚಲ, ನಾ ಬರತೀನಿ ಹೊತ್ತ ಮುಳಗುದುಕ, ನಾ ಬರತೀನಿ ಹೊತ್ತ ಮುಳಗುದುಕ. ನೋಡ್ಲೆ ಗಂಗಿ, ನಮ್ಮನೆ ಡ್ರಾಮಾ ಕಂಪನಿ ಹೆಂಗೈತಿ ನೋಡಾಕ್ ಕುಂತಾನಿ. ಆಗಲ್ ನೋಡಿದ್ರ ಬಿಡಾಡ್ಯಾರು ಪಿಕ್ಚರ್ ಇಂದ ಹಾಡಾಕ್ ಕುಂತಿದ್ರು, ಈಗ ಜನಪದ ಹಾಡಾಕ್ ಕುಂತಾರ. ಅದು ಬುತ್ತಿ ಕಟ್ಕೊಂಡು ಹೊಲಕ್ ಹೊಕ್ಕಾರಂತ ಮಿಂಡ್ರ್ಯಾರ. ಅಲ್ಲ ಗಂಗು, ಹೊಲಕ್ ಹೊಕ್ಕಾರ, ನೆಟ್ಟಗ ಹೊಲ ಎಲ್ಲಿ ಬರ್ತಾವಂತ ಗೊತ್ತಿಲ್ಲ. ಯಕ್ಕ, ಹಿಂಗ ಕುಣ್ಕೊಂತ ಹೊರಗೆ ಹೋಗುನು. ಹೂನ ತಂಗಿ, ನಮ್ಮ ಅತ್ತಿ ಕೈ ಸಿಕ್ಕಿ ಅಂದ್ರ ಮುಗ್ದ ಹೋತಿವತ್ತ. 1 2 3 ಎಸ್ಕೇಪ್. ಅಜ್ಜಾರಂಗ್ ಕುಣು ಕುಣುದು ಹೆಂಗ ಹಾರಿದ್ರ ನೋಡು ಹೊರಗ. ಹೌದಕ್ಕ, ದೊಡ್ಡ ಸಸಿ ಯಾವತ್ತ ಚಾ ತರಕ್ ಹೋಗಿ ಬರ್ತಾಳ ಏನಿಲ್ಲ ಈ ವರ್ಷ? ಚಾನ ಬಂದು ಬಾಯಿಗ್ ಬಿದ್ದಾಗ ಖರೆ. ಯವ್ವ ಹಿರೇ ಸಸಿ, ಚಾ ತನಿ ಇಲ್ವಾ? ಚಾ ಮಾಡಾಕ್ ಕುಂತನ್ರಿ ಅತ್ತಿಯರ. ಏನಂದಿ, ಇನ್ನೂ ಚಾ ಮಾಡಾದ್ರಾಗ ಅದಿಯ? ಹೂನ್ರಿ ಅತ್ತಿಯರ. ಯವ್ವ, ದಡ ದಡ ಮಾಡಿ ಸೋಸ್ಕೊಂಡು ಬಾ. ಚಾ ಇಟ್ಟು ಯಾವತ್ತಾತ್ರಿ ಅತ್ತಿಯರ? ಗ್ಯಾಸ್ ಹಚ್ಚೇ ಇಲ್ಲ. ಹಾ, ಇನ್ನೂ ಗ್ಯಾಸ್ ಹಚ್ಚಿಲ್ಲ? ಯಾಕ, ಐನಾರ್ ಮನೆಗೆ ಹೋಗಿ ಮುಹೂರ್ತ ತೆಗೆಸ್ಕೊಂಡ್ ಬರ್ಲಿನ ಗ್ಯಾಸ್ ಹಚ್ಚಾಕ?
ಮೂರ್ತ ಗಿರ್ತ ಏನ್ ತೆಗಸ್ಬೇಡ್ರಿ ಅತ್ತಿಯರ. ಗ್ಯಾಸ್ ಹಚ್ಚುದ್ ಪಾಳೆ ಎರಡನೇ ಸಸಿದೈತ್ ನೋಡ್ರಿ. ಆಕಿನ ಕರೆದು ಗ್ಯಾಸ್ ಹಚ್ಚಿಸ್ರಿ ಸಾಕ. ಗಂಗವ್ವ, ಇವ್ರ ಟೈಮ್ ಟೇಬಲ್ ಚಲೋ ಆತ್ಲೇ ಗಂಗಿ. ಆತಿನ ಒಬ್ಬಾಕಿ ನೀರ್ ಇಡಕಿ, ಒಬ್ಬಾಕಿ ಗ್ಯಾಸ್ ಇಡಕಿ, ಒಬ್ಬಾಕಿ ಸಕ್ಕರೆ ಹಾಕಕಿ, ಒಬ್ಬಾಕಿ ಚಾ ಪುಡಿ ಹಾಕಕಿ, ಒಬ್ಬಾಕಿ ಸೋಸಿ ತಂದು ಬಡಿತಾಳಲೇ. ಆ ಒಂದು ಚಾಕ್ ಇಷ್ಟು ಟೈಮ್ ಟೇಬಲ್ ಆಯಕ್ಕ? ಎಲ್ಲಾರು ಟೈಮ್ ಹಾಕೊಂಡಾರ್ಲೆ ಹಡಬಿಟ್ಟಿ ಸಸ್ತ್ಯಾರ. ಅಲ್ಲ ಅಕ್ಕ, ಬರೇ ಚಾ ಮಾಡಕ ಈ ನಮನಿ ಆದ್ರ ಕೂಳ್ ಕುಚ್ಚೋದ್ ಹೆಂಗ, ತಿನ್ನೋದ್ ಹೆಂಗ ಯವ್ವ? ಗಂಗು, ಸಾಕ್ ಬೇಕಾಗೈತ್ಲೆ ನನಗ ಸಸ್ತ್ಯಾರ ಸುಖ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗೆ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.